ನಾನೊಬ್ಬನೇ ಬಂದಿದ್ದೀನಿ ಇವತ್ತು, ಸಂಡೇ ಆದ್ರೂ ಯಾರು ಬಂದಿಲ್ಲ. ಬಹುಶಃ ಮಳೆ ಇದೆ ಅಂತ ಅನ್ಸುತ್ತೆ ನೋಡಿ.
ಹಲೋ ಸ್ನೇಹಿತರೆ, welcome back to the channel. ಸ್ನೇಹಿತರೆ, ಇವತ್ತು ನಾನು ಕ್ಯಾಂಪಿಂಗ್ ವಿಡಿಯೋ ಮಾಡ್ತಾ ಇದ್ದೀನಿ ತುಂಬಾ ದಿನಗಳ ನಂತರ. ಅದು ಕೂಡ ಇದು ಮಾನ್ಸೂನ್ನ ಫಸ್ಟ್ ಕ್ಯಾಂಪಿಂಗ್ ಸ್ನೇಹಿತರೆ. ಸಖತ್ತಾಗಿರುತ್ತೆ. ಯಾಕಂತ ಹೇಳಿದ್ರೆ ನಾನು ಒಂದು ಫಾಲ್ಸ್ ಇರೋ ಪಕ್ಕದಲ್ಲೇ ಕ್ಯಾಂಪಿಂಗ್ ಮಾಡ್ತಾ ಇದ್ದೀನಿ. ಮಳೆನೂ ಸಖತ್ತಾಗಿ ಬರ್ತಾ ಇದೆ, ನೀರು ಸಖತ್ತಾಗಿರುತ್ತೆ, ಎಲ್ಲಾನು ಕಾಂಬಿನೇಷನ್ ಚೆನ್ನಾಗಿರುತ್ತೆ ಸ್ನೇಹಿತರೆ. ವಿಡಿಯೋನ ಕೊನೆ ತನಕ ನೋಡಿ, ಬನ್ನಿ ಸ್ಟಾರ್ಟ್ ಮಾಡೋಣ.
ಸ್ನೇಹಿತರೆ, ಇದು ಎಲ್ಲ ಕಡೆ ಒಂಥರ ನೀರಿನ ಜಾಗನೇ ಇದು. ನಾನು ನಿಜವಾಗ ಅಲ್ಲಿ ಮುಂದೆ ಹಾಕ್ಬೇಕು ಅನ್ಕೊಂಡಿದ್ದೆ, ನೀವು ಗಮನಿಸ್ಬೋದು. ಅಲ್ಲಿ ಮುಂದೆ ಒಂದು ಒಳ್ಳೆ ಜಾಗ ಇದೆ, ಮುಂದೆ ಹೋದ್ರೆ ಅಲ್ಲಿ ಹಾಕ್ಬೇಕು ಅನ್ಕೊಂಡಿದ್ದೆ. ಬಟ್ ಏನಪ್ಪಾ ಅಂತ ಹೇಳಿದ್ರೆ ಮೋಡ ಇರೋದ್ರಿಂದ ಕ್ಯಾಮರಾ ಅಷ್ಟೊಂದು ಬ್ರೈಟಾಗಿ ಕಾಣೋದಿಲ್ಲ, ಮತ್ತೆ ಅಲ್ಲಿ ಸ್ವಲ್ಪ ಜಾಗನ ಈ ಥರ ಓಪನ್ ಸ್ಪೇಸ್ ಇಲ್ಲ. ಹಾಗಾಗಿ ಇಲ್ಲೇ ಹಾಕುವಂತ ಡಿಸೈಡ್ ಮಾಡಿದ್ದೇನೆ. ಕ್ಯಾಂಪ್ ನಮ್ಮದು ಟೆಂಟ್ ಹಾಕೋ ಸೆಟಪ್ ಎಲ್ಲ ಮುಗಿತು ಸ್ನೇಹಿತರೆ. ಈಗ ಬನ್ನಿ ಒಳಗಡೆ ಹೋಗೋಣ, ಉಳಿದದೆಲ್ಲ ನಿಮಗೆ ಮುಂದೆ ತೋರಿಸ್ತೀನಿ ಬನ್ನಿ. ಸ್ನೇಹಿತರೆ, ನೀವು ಇಲ್ಲಿ ಗಮನಿಸ್ಬೋದು, ಇದೊಂಥರ ಜೌಗು ಪ್ರದೇಶ ಥರ. ಮಳೆಗಾಲ ಸ್ಟಾರ್ಟ್ ಆದ್ರೆ ಸಾಕು, ಸಾಧಾರಣ ಒಂದು ಮೇ ಎಂಡ್ ಆ ಟೈಮಲ್ಲಿ ಸ್ಟಾರ್ಟ್ ಆದ್ರೆ ಹೆಚ್ಚು ಕಡಿಮೆ ಜನವರಿ ಎಂಡ್ ತನಕನೂ ಇಲ್ಲಿ ಈ ಥರ ನೀರು ಹರಿತಾ ಇರುತ್ತೆ ನೋಡಿ, ಗಮನಿಸ್ಬೋದು ನೀವು. ಸೊ ಇದು ಕ್ಯಾಂಪಿಂಗ್ ಒಳ್ಳೆ ಜಾಗ, ಸೆಟಪ್ ಎಲ್ಲ ಒಳ್ಳೆ ಇದೆ ನೋಡಿ, ಗಮನಿಸ್ಬೋದು ನೀವು. ಬನ್ನಿ ಸ್ನೇಹಿತರೆ, ಒಳಗೆ ಹೋಗೋಣ. ಸ್ನೇಹಿತರೆ, ನಿಮಗೆ ಸೌಂಡಲ್ಲೇ ಗೊತ್ತಾಗ್ತಿರ್ಬೋದು, ಹೊರಗಡೆ ಮಳೆ ಅಂತೂ ಹೆವಿಯಾಗಿ ಬರ್ತಾ ಇದೆ. ಈಗ ಒಂದು ಯಾವತ್ತು ಕ್ಯಾಂಪಿಂಗ್ ಮಾಡಿದಾಗ ಮಾಡೋ ಥರನೇ ಫಸ್ಟಿಗೆ ಟೀ ಮಾಡೋಣ. ಸೊ ಅದಕ್ಕೆ ನಾನು ಕಾಫಿ ಮಾಡ್ತಾ ಇದ್ದೀನಿ. ಈಗ ಕಾಫಿ ಮಾಡಿ ಕಾಫಿ ಕುಡಿದು ಅದಾದ್ಮೇಲೆ ಇಲ್ಲೊಂದು ಫಾಲ್ಸ್ ಇದೆ ಸ್ನೇಹಿತರೆ, ತೀರ್ಥಕಾಲು ಫಾಲ್ಸ್ ಅಂತ ಹೇಳಿ. ಇದ್ರ ಬಗ್ಗೆ ನಾನು ವಿಡಿಯೋ ಮಾಡಿದ್ದೇನೆ. ನಾನು ಹೋದ ಟೈಮಲ್ಲಿ ಅದು ಸ್ವಲ್ಪ ಫೆಬ್ರವರಿ ಎಂಡ್ ಆ ಥರ ಟೈಮ್ ಹೋಗಿದ್ದೆ ಲಾಸ್ಟ್ ಟೈಮ್, ಹಾಗಾಗಿ ನೀರಿರಲಿಲ್ಲ ಜಾಸ್ತಿ. ಈಗ ಮಳೆ ಬರ್ತಾ ಇದೆ ಸ್ನೇಹಿತರೆ, ಸಖತ್ತಾಗಿರುತ್ತೆ ಫಾಲ್ಸ್. ನೋಡೋಣ, ಫಸ್ಟಿಗೆ ಕಾಫಿ ಕುಡಿಯೋಣ ಸ್ನೇಹಿತರೆ, ಆಮೇಲೆ ಅಲ್ಲಿಗೆ ಹೋಗ್ಬರೋಣ, ಓಕೆನಾ? ಬನ್ನಿ.
ಸ್ನೇಹಿತರೆ, ನಾನೀಗ ಕಾಫಿ ಮಾಡ್ತಿರೋದ್ರಿಂದ ಹಾಲನ್ನ ಬಿಸಿ ಮಾಡಿ ಇಟ್ಕೋತೀನಿ, ಮತ್ತೆ ಬೇಕಾದಾಗ ನಾನು ಕಾಫಿ ಮಾಡ್ಕೋಬೋದು. ಪ್ಲಾಸ್ಟಿಕ್ ಕವರ್ನ ದಯವಿಟ್ಟು ಎಲ್ಲೂ ಎಲ್ಲೂ ಬಿಸಾಕಬೇಡಿ. ನಾನು ಇದುವರೆಗೂ ಯಾರಿಗೂ ಹೇಳಿಲ್ಲ ಈ ಥರ, ಬಟ್ ನಾನಂತೂ ಫಾಲೋ ಮಾಡ್ತೀನಿ. ಬಟ್ ನಿಮಗೆ ಬಿಟ್ಟಿದ್ದು ನಿಮಗೆ ಇಷ್ಟ, ಬಟ್ ನಾನಂತೂ ತೊಗೊಂಡು ಹೋಗ್ತಾ ಇದ್ದೀನಿ. ಸ್ನೇಹಿತರೆ, ನಾನು ಬ್ರೂದು ಇನ್ಸ್ಟಂಟ್ ಕಾಫಿ ಪೌಡ್ರ್ ತೊಗೊಂಡ್ಬಂದಿದ್ದೀನಿ. ಸ್ವಲ್ಪ ಸಕ್ಕರೆ ಹಾಕೋಣ. ಮಳೆನೂ ಜಿಟಿ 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 ಬರ್ತಾ ಇದೆ, ನೀವು ಗಮನಿಸ್ಬೋದು. ಚೆನ್ನಾಗಿರುತ್ತೆ ಕಾಂಬಿನೇಷನು. ಸಾಕನ್ಸುತ್ತೆ ಇದು ಕುದ್ದಿದ್ದು. ಬನ್ನಿ ಇದನ್ನು ತೆಗಿಯೋಣ. ಸ್ನೇಹಿತರೆ, ಕಾಫಿ ರೆಡಿಯಾಗಿದೆ. ಕಾಫಿ ಟೇಸ್ಟ್ ಮಾಡೋಣ.
ಸ್ನೇಹಿತರೆ, ಕಾಫಿ ಟೇಸ್ಟ್ ಮಾಡ್ತಾ ಇದ್ದೀನಿ. ಹೊರಗಡೆ ಹೋಗಿ ಕುಡಿಯುವ ಅನ್ನಿಸ್ತು, ಬಟ್ ಅದೇನಂದ್ರೆ ಮಳೆ ಬರ್ತಾ ಇದೆ, ಕೊಡೆ ಗಿಡ ಎಲ್ಲ ತಗೊಂಡು ಹೋಗಿ ಕುಡಿಬೇಕು. ಸುಮ್ಮನೆ ಅಷ್ಟು ಯಾಕೆ ಸ್ವಲ್ಪ ಇರಿಟೇಷನ್ ಮಾಡ್ಕೊಳ್ಳೋದು ಅಂತ ಹೇಳಿ ಒಳಗಡೆನೆ ಕುಡಿತಾ ಇದ್ದೀನಿ. ನೋಡುವ, ಮಳೆ ಸ್ವಲ್ಪ ಕಮ್ಮಿ ಆದರೆ ಹೊರಗಡೆ ಹೋಗಿ ಕುಡಿಯುವ. ಸಖತ್ತಾಗಿದೆ ಸ್ನೇಹಿತರೆ. ನಾನು ಸ್ವೀಟ್ ಕಮ್ಮಿ ಯೂಸ್ ಮಾಡೋದು. ಬಿಸಿ ಬಿಸಿ ಕಾಫಿ, ಸ್ವಲ್ಪ ಕಮ್ಮಿ ಸ್ವೀಟ್, ಈ ಜಿಟಿ ಜಿಟಿ ಮಳೆಯಲ್ಲಿ ಸೂಪರ್ ಆಗಿರುತ್ತೆ. ಟ್ರೈ ಮಾಡಿ ನೀವು ಒಂದ್ಸರಿ.
ನಿಮ್ಗೇನಿಲ್ಲಿ ನೀರು ಕಾಣ್ತಾ ಇದೆ ಅಲ್ವಾ, ಇದು ಆ ತೀರ್ಥಕಲ್ಲು ಫಾಲ್ಸ್ ಇದ್ದು ಒಂದು ಕೈಯೇ ಇದು. ಅಂದ್ರೆ ಆ ನೀರನ್ನು ಕೆಳಗೆ ಹರಿತಲ್ಲ, ಅದರಿಂದ ಒಂದು ಕೈ ಈ ಕಡೆ ಬಂದಿರೋದು, ನೀವು ಗಮನಿಸ್ಬೋದು. ಹಿಂಗೆ ನೀವು ಮೇಲೆ ಹೋದ್ರೆ ತೀರ್ಥಕಲ್ಲು ಫಾಲ್ಸ್ ಸಿಗುತ್ತೆ. ಈ ಕಾಫಿನ ಮುಗಿಸ್ಕೊಂಡು ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ.
ಸ್ನೇಹಿತರೆ, ಇಲ್ಲಿ ಇಂಬಳಗಳ ಕಾಟ ತುಂಬ ಇದೆ. ಬರ್ಬೇಕಾದ್ರೆ ಅದಕ್ಕೆ ಬೇಕಾಗಿರುವಂಥ ಪ್ರಿಪೇರ್ ಮಾಡ್ಕೊಬನ್ನಿ. ನನಗೆ ಇಲ್ಲಿ ದಾರಿ ಕನ್ಫ್ಯೂಷನ್ ಆಗ್ತಾ ಇದೆ. ಇನ್ನು ಹೊಸಬರು ಬಂದರೆ ಅಷ್ಟೇ ಗತಿ. ಏನು ಸ್ನೇಹಿತರೆ, ನಿಮ್ಮ ಮರಗಳೆಲ್ಲ ಬಿದ್ದು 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 ದಾರಿಗಳು ಒಂದು ಕಡೆ ಕ್ಲೋಸ್ ಆಗಿದೆ ಆಯ್ತಾ. ನೀವು ಅದಲ್ಲ ಅಂತ ತಿಳ್ಕೊಂಡು ಬೇರೆ ದಾರಿಗೆ ಹೋಯ್ತಂದ್ರೆ ನಿಮ್ಗೆ ಕನ್ಫ್ಯೂಷನ್ ಆಗ್ಬಿಡುತ್ತೆ, ಮತ್ತೆ ಫುಲ್ ತಿರುಗ್ತಾ ಇರ್ತೀರಿ ನೀವು. ಸ್ನೇಹಿತರೆ, ನಾವು ಹತ್ರ ಬರ್ತಾ ಇದ್ದೀವಿ ತೀರ್ಥಕಲ್ಲು ಫಾಲ್ಸ್. ನಾನೊಬ್ಬನೇ ಬಂದಿದ್ದೀನಿ ಇವತ್ತು, ಸಂಡೇ ಆದ್ರೂ ಯಾರು ಬಂದಿಲ್ಲ. ಬಹುಶಃ ಮಳೆ ಇದೆ ಅಂತ ಅನ್ಸುತ್ತೆ ನೋಡಿ. ಸಾಧಾರಣ ಒಂದು 30 ಫೀಟ್ ಇರ್ಬೋದು ಮೇಲೆ, 30 ಫೀಟ್ ಮೇಲೇನೆ ಇದೆ. ಅಷ್ಟು ಮೇಲೆ ನೀರು ಬೀಳ್ತಾ ಇದೆ. ಸ್ನಾನ ಮಾಡೋ ಯಾವುದೇ ಐಡಿಯಾ ಇಲ್ಲ, ಹಾಗಾಗಿ ನಾನು ಅಡಿಗೆ ಹೋಗಲ್ಲ. ಹೇಗಿದೆ ಸ್ನೇಹಿತರೆ ನೋಡಿ. ಸ್ನೇಹಿತರೆ, ಇದು ಹೆಚ್ಚಿನ ಜನರಿಗೆ ಇನ್ನೂ ಗೊತ್ತಿಲ್ಲ ಇಲ್ಲೊಂದು ಈ ತರ ತೀರ್ಥಕಲ್ಲು ಫಾಲ್ಸ್ ಇದೆ ವರಂಗದ ಹತ್ರ ಅಂತ ಹೇಳಿ. ಗೊತ್ತಾಗೋದು ಬೇಡ ಅನ್ಸುತ್ತೆ, ಯಾಕಂದ್ರೆ ಇಲ್ಲಿ ಈಗ ಸ್ವಲ್ಪ ಕ್ಲೀನ್ ಇದೆ, ಯಾವುದೇ ರೀತಿಯ ಪ್ಲಾಸ್ಟಿಕ್ ಏನು ಇಲ್ಲ. ಬಟ್ ಜನ ಬರಕ್ಕೆ ಸ್ಟಾರ್ಟ್ ಮಾಡಿದ್ರೆ ಎಲ್ಲ ಗಲೀಜಾಗುತ್ತೆ ಅಂತ ನನ್ಗೆ ಅನ್ಸುತ್ತೆ. ಬಟ್ ಆದ್ರೂ ಸ್ನೇಹಿತರೆ, ಇದೊಂದು ಪವಿತ್ರ ಕ್ಷೇತ್ರ, ನೀವು ಗಮನಿಸ್ಬೋದು. 30 ಫೀಟ್ ಇಂದ ನೀರು ಬೀಳ್ತಾ ಇದೆ ಕೆಳಗಡೆ, ಸರಿನಾ? ಗೋವಿಂದ ಗೋವಿಂದ ಅಂತ ಹೇಳಿದ್ರೆ 3 ಸರಿ ನೀರು ಜಾಸ್ತಿ ಬೀಳುತ್ತಂತೆ. ಮತ್ತೆ ಮೇಲೆ ಪಾದ ಎಲ್ಲ ಇದೆ ಸ್ನೇಹಿತರೆ ದೇವರದ್ದು. ಬಟ್ ಏನಂದ್ರೆ ಅಲ್ಲಿ ಹೋಗ್ಲಿಕ್ಕೆ ಈಗ ತುಂಬಾ ಜಾರತ್ತೆ, ತುಂಬಾ ಡೇಂಜರ್ ಇದೆ. ನಾನು ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದು, ಈಗ ಹೋಗಕ್ಕಾಗಲ್ಲ ಅಲ್ಲಿಗೆ. ನೀವು ಗಮನಿಸ್ಬೋದು, ಸ್ನಾನ ಮಾಡ್ಬೋದು ಸ್ನೇಹಿತರೆ. ಬಟ್ ಈಗ ಯಾವುದೇ ರೀತಿಯ ನನಗೆ ಐಡಿಯಾ ಇಲ್ಲ ಸ್ನಾನ ಮಾಡುವಂಥದ್ದು. ಮತ್ತೆ ಸ್ವಲ್ಪ ಇಲ್ಲಿ ಹಂಗೆ ಸುತ್ತ ಹಾಕಿ ಹೋಗೋಣ.
ನೋಡಿ, ಇದೇ ಸ್ನೇಹಿತರೆ ಮೇಲೆ ಹೋಗೋ ದಾರಿ. ನೋಡಿ, ಈಗಲೇ ಗಮನಿಸಿದಿರಾ ಎಷ್ಟು ಸ್ಲಿಪ್ಪರಿ ಆಗಿದೆ. ಅದಕ್ಕೆ ಒಬ್ಬೊಬ್ರು ಬರೋದು ತುಂಬಾ ಡೇಂಜರ್, ಬಟ್ ನಾನು ಬಂದಿದ್ದೀನಿ, ಹಾಗಂತ ನೀವು ಬರ್ಲಿಕ್ಕೆ ಹೋಗ್ಲೇಬೇಡಿ. ನಿಮಗೆ ಇದರ ಪ್ಲೇಸ್ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಂತ ಹೇಳಿದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ, ನಾನು ಇದ್ರ ಬಗ್ಗೆ ಎಲ್ಲ ನಿಮ್ಗೆ ಡೀಟೇಲ್ಸ್ ಕೊಡ್ತೀನಿ. ಹಾಗಂತ ಒಬ್ಬೊಬ್ಬರೇ ಬರ್ಲಿಕ್ಕೆ ಹೋಗ್ಬೇಡಿ, ಯಾಕಂದ್ರೆ ಇದು ದಾರಿ ನಿಮ್ಗೆ ಗೊತ್ತೇ ಆಗಲ್ಲ, ಗೈಡ್ ಬೇಕೇ ಬೇಕು. ಹಾಗೆ ಸ್ವಲ್ಪ ಜಾಗ ಸ್ವಲ್ಪ ಡೇಂಜರ್ ಇದೆ, ಅಲ್ಲೇ ಹಂದಿಗಿಂದಲೇ ಇರ್ತವೆ. ಹಾಗಾಗಿ ಇದ್ರ ಬಗ್ಗೆ ನೀವೇ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ, ನಾನು ನಿಮ್ಗೆಲ್ಲ ಇದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಗಮನಿಸ್ಬೋದು, ಫಾಲ್ಸ್ ಅಂತೂ ಸಖತ್ತಾಗಿದೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನಿಮ್ಗೊಂದೀಗ ಸ್ಪೆಷಲ್ ಐಟಮ್ ಅಂತ ತೋರಿಸ್ತೀನಿ ಸ್ನೇಹಿತರೆ. ನೋಡಿ, ನೋಡಿದ್ರಾ? ಇದೇನಂದ್ರೆ ಬಿದಿರು ಅಂತ, ಬಿದಿರಿದ್ದು ಅಕ್ಕಿ. ನೀವು ಗಮನಿಸ್ಬೋದು, ಇದರಲ್ಲಿ ಒಂಥರ ಈ ಏನು ನಮ್ದು ಭತ್ತದ್ದು ಕಣಜ ಆಗುತ್ತಲ್ಲ ಅದೇ ತರ ಇದೆ ನೋಡಿ, ಗಮನಿಸಿದ್ರಾ? ಇದ್ರೊಳಗಡೆ ನೋಡಿ, ಇದರಲ್ಲಿ ಅಕ್ಕಿ ತರ ಇರುತ್ತೆ. ಇದು ಇನ್ನೂ ಬೆಳ್ತಿಲ್ಲ ನೋಡಿ, ಒಳಗಡೆ ಇಲ್ಲಿ ಇನ್ನೂ ಬೆಳೆದಿಲ್ಲ ಸ್ನೇಹಿತರೆ. ಇಲ್ಲಿ ಚಿಕ್ಕದನ್ನ ಗಮನಿಸ್ತಾ ಇದ್ದೀರಾ, ಇದು ಇನ್ನೂ ಬೆಳಿಬೇಕು. ನೀವು ಬೇಕಾದ್ರೆ ನಿಮಗೆ ನಿಮ್ಮ ಹಳೆಯಬ್ರು ಯಾರಾದರೂ, ನಿಮ್ಮ ಅಜ್ಜಿ ಅಜ್ಜಿ ಯಾರಾದರೂ ಇದ್ರೆ ನೀವು ಕೇಳಿ ನೋಡಿ, ಇದು ಭತ್ತ ಇದರಲ್ಲಿ ಮಾಡ್ತಾರಂತ ನೋಡಿ. ಆಗಿನ ಟೈಮಲ್ಲಿ ತುಂಬ ಕಷ್ಟ ಇದ್ದ ಟೈಮಲ್ಲಿ ಈ ಥರ ಬಿದಿರಿನ ಭತ್ತನ್ನೇ ಅಕ್ಕಿಗಾಗಿ ಉಪಯೋಗಿಸಿದ್ರಂತೆ. ಗಮನಿಸ್ಬೋದು ನೀವು ಇಲ್ಲಿ ನೋಡಿ, ಫುಲ್ ಅದ್ರಲ್ಲಿ ಹಂಗೆ ಇದೆ. ಮತ್ತು ಇನ್ನೊಂದು ಏನಪ್ಪ ಅಂದರೆ ವಿಶೇಷ, ಈ ಥರ ಇದು ಭತ್ತ ಆಗುತ್ತಲ್ಲ ಇದರಲ್ಲಿ, ಈ ಬಿದಿರಿನಲ್ಲಿ ಈ ಥರ ಭತ್ತ ಆದ ತಕ್ಷಣ ಇದು ಬಿದಿರು ಸತ್ತೋಗ್ಬಿಡುತ್ತೆ, ಆಯಿತಾ. ಇದು ಸ್ಥಳೀಯರು ನಿಮಗೆ ಇಲ್ಲಿ ಬಂದರೆ ಹೇಳ್ತಾ ಇರ್ಬೇಕು ಇದರ ಬಗ್ಗೆ. ಹೆಚ್ಚಿನವ್ರಿಗೆ ಇದು ಗೊತ್ತಿರುತ್ತೆ, ಈ ಉಡುಪಿ ಮಂಗಳೂರು ಕಡೆ ಎಲ್ಲ. ಗೊತ್ತಿಲ್ಲದವ್ರು ಬೇಕಾದ್ರೆ ತಿಳ್ಕೊಳ್ಳಿ ಇದನ್ನು ನೋಡಿ, ಇದು ಬಿದಿರಿದ್ದು ಭತ್ತ. ಸ್ನೇಹಿತರೆ, ಈಗ ಫಾಲ್ಸ್ ಹೋಗಿ ಬಂದಾಯಿತು. ಸೊ ಈಗ ಮ್ಯಾಗಿ ಮಾಡಿ ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ಈ ಕ್ಯಾಂಪಿಂಗನ್ನು ಕ್ಲೋಸ್ ಮಾಡುವ. ಬನ್ನಿ ಸ್ನೇಹಿತರೆ, ನೀರು ತಗೊಂಬರುವ ಇದಕ್ಕೆ.
ಚೆನ್ನಾಗಿ ಮಸಾಲೆಗಳನ್ನು ಹೀರ್ಕೋಬೇಕದು. ಫ್ಲೇಮು ಜಾಸ್ತಿ ಇಟ್ಟು ಆವಾಗ ಹಾಲಿದ ಅವಾಂತರ ಆಯಿತು. ಅದಕ್ಕೀಗ ಲೋ ಫ್ಲೇಮಲ್ಲೇ ಬೇಯಿಸ್ತಾ ಇದ್ದೀನಿ.
ಸ್ನೇಹಿತರೆ, ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಉಳಿದ ವಿಡಿಯೋಗಳು ನೋಡ್ತಾ ಇರಿ. ಬಾಯ್ ಬಾಯ್.